ಹಾಯ್ ಡಾರ್ಲಿಂಗ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್ ಶೇಖರಾಚಾರ್ಯ. ವಿಡಿಯೋ ನೋಡೋದಕ್ಕೆ ಮೊದಲು ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನೇನಾದರೂ ಮರ್ತಿದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಟ್ಯಾಪ್ ಮಾಡಿ. ಹಾಯ್ ಡಾರ್ಲಿಂಗ್ಸ್, ನಮಸ್ಕಾರ. ಹಾಗೆ ಸುಮ್ಮನೆ ಆಚೆ ಕರ್ಕೊಂಡು ಹೋಗ್ತಿದ್ದೀನಿ family ನ. ಅವ್ರಿಗೂ ಗೊತ್ತಿಲ್ಲ ಎಲ್ಲಿ ಹೋಗ್ತೀನಿ ಅಂತ. ಎಲ್ಲಿ ಹೋಗ್ತೀನಿ ಅಂತ ಗೊತ್ತಾ ತೇಜು?
ಎಲ್ಲಿಗೋಗ್ತಿದೀವಿ ಚಿನಿ?
ಮಮ್ಮಿ, ನಿಮಗೆ ಗೊತ್ತಾ ಎಲ್ಲಿ ಹೋಗ್ತಿದ್ದೀನಿ ಅಂತ? ಸೊ ಯಾರಿಗೂ ಗೊತ್ತಿಲ್ಲ. ಒಂದು ಸರ್ಪ್ರೈಸ್, ಸಡನ್ ಒಂದು ಜಾಗ ಕರ್ಕೊಂಡು ಹೋಗ್ಬೇಕಂತ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ನಾನು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಆ ಜಾಗ ನಮ್ಮ ಅಮ್ಮಗೆ ಮತ್ತೆ ನಮ್ಮ ವೈಫ್ಗೆ ಇಬ್ಬರಿಗೂ ಇಷ್ಟನೇ. ಸೊ ರೀಚ್ ಆದ್ಮೇಲೆ ಗೊತ್ತಾಗುತ್ತೆ ನಾನು ಎಲ್ಲಿದ್ದೀನಿ, ಎಲ್ಲಿ ಹೋಗ್ತಿದ್ದೀನಿ ಅಂತ. ತೇಜು, ಎನಿ ಗೆಸ್?
ಎಲ್ಲಮ್ಮ? ಬೆಟ್ಟ.
ಬೆಟ್ಟಮ್ ಅಂತ ಮಾತ್ರ ಗೊತ್ತ ಅವನಿಗೆ. ನಾನು ಎಲ್ಲೇ ಹೋಗ್ಬೇಕಾದ್ರೂ ಬೆಟ್ಟಮ್ ಬೆಟ್ಟಮ್ ಅಂತಾನೆ. ಸೊ ನಾವಿವಾಗ ರೀಚ್ ಆದ್ಮೇಲೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಾ ಇದೀವಿ ಅಂತ.
ಫುಲ್ ವಿಡಿಯೋ ನೋಡಿ.
ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ನೀ ಹೇಳ್ ಚಿನಿ.
ಹೇಳ ಮಗನೇ. ಮಗನಿಗೆ ಆಚೆ ಹೋಗ್ಬೇಕು, ಗಾಡಿಲಿ ಕಾರಲ್ಲಿ ಸುತ್ತಾಡ್ಬೇಕಂದ್ರೆ ಬಹಳ ಇಷ್ಟ. ಸೊ ನೋಡಿ, ಅವನು ಎಷ್ಟು ಎಂಜಾಯ್ ಮಾಡ್ತಾನೆ. ಮಗನೇ, ಹೆಂಗಮ್ಮ ಕೋಗಿಲೆ ಕೂಗೋದು? ಕೂ ಕೂ ಕೋತಿ ಹೆಂಗಮ್ಮ ಕೂಗೋದು? ನಾವೆಲ್ಲ ಹೋಗ್ತಿರೋದೀಗ? ಯಾವಮ್ಮ? ಬೆಟ್ಟಮ್ಮ. ಬೆಟ್ಟಮ್ಮ ಮೇಲೆ ಏನಿದೆ? ಹಾ, ಬೆಟ್ಟಮ್ಮಲ್ಲಿ ಕೋತಿದ್ಯಾ ಮಗನೇ? ಅದಕ್ಕೆ ಚಾಕ್ಲೇಟ್ ಕೊಡ್ತೀಯಾ? ಬಿಸ್ಕೆಟ್ ಕೊಡ್ತೀಯಾ? ಬಾಳೆಹಣ್ಣು? ಹೆಂಗೋಗುತ್ತೆ ನಮ್ಮ? ಹೆಂಗಮ್ಮ ಕೂಗೋದು ಕೋತಿ? ಕೂಗೋದು ಕೋತಿ ಹೆಂಗ್ ಕೂಗೋದು? ಹೆಂಗೆ ಕೂಗೋದು? ನೋಡಿ ಇಲ್ಲಿ ಆಂಜನೇಯ ಬರುತ್ತೆ. ಆಂಜನೇಯ ಎಲ್ಲಿ ಬರುತ್ತಮ್ಮ? ಆಂಜನೇಯ ಎಲ್ಲಿದೆ ಇಲ್ಲಿ? ಆಂಜನೇಯ ಎಲ್ಲಿದೆ? ಆಂಜನೇಯ ಎಲ್ಲಿದೆ ತೋರ್ಸು. ಇಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಆಂಜನೇಯ. ನಮಸ್ಕಾರ ಮಾಡ್ಕೊ ಮಗನೇ, ನಮಸ್ಕಾರ ಮಾಡ್ಕೊ.
ಓಂ ಶಮಿ.
ಜೈ ಶ್ರೀರಾಮ ನಮ್ಮ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಗಣೇಶ್ ಮಹಾರಾಜ್ ಕಿ, ಗಣೇಶ್ ಮಹಾರಾಜ್ ಕಿ, ಗಣೇಶ ಬಪ್ಪ ಮಂಗಳ ಮೂರ್ತಿ. ಸೊ ಅದನ್ನೇ ಫಾಲೋ ಮಾಡ್ತಿದ್ದಾನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಅಂದ್ರೆ ಮೌರ್ಯ ಅಂತಾನೆ. ಗಣೇಶ್ ಮಹಾರಾಜ್ ಕಿ ಜೈ ಅನ್ಬೇಕು.
ಕೇಳಿಸ್ಕೋಬೇಕು ಸರಿಯಾಗಿ.
ಸೊ ಫುಲ್ಲು ಎಂಜಾಯ್ ಮಾಡ್ತಿದ್ದೆ ನನ್ನ ಮಗ. ಸೊ ಎಲ್ಲಿ ಹೋಗ್ತಿದ್ದೀನಿ ಅಂತ ರೀಚ್ ಆದ್ಮೇಲೆ ಆ ಜಾಗ ನೋಡಿ ಇನ್ನೂ ಎಂಜಾಯ್ ಮಾಡ್ತಾನೆ, ಬೆಟ್ಟಮ್ ಬೆಟ್ಟಮ್ ಅನ್ಕೊಂಡು. ಮನೆ ಎಲ್ಲಿದ್ದೀವಿ ಈಗ?
ಮೈಸೂರು ರೋಡ್ ಅನ್ನ ಹೇಳ.
ಬೆಟ್ಟಂಗಿನ್ನ ಹೋಗ್ ದಾರಿ ಇನ್ನೂ ಜಾಸ್ತಿ.
ಎಲ್ಲಿದ್ದೀವಮ್ಮ? ಎಲ್ಲಿದ್ದೀವಿ?
ಮೈಸೂರ್.
ಹಾಂ, ಬೆಟ್ಟಮ್ಮಲ್ಲಿ ಇನ್ನೂ ಬಂದಿಲ್ಲ ನಾವು. ರೋಡಲ್ಲಿ ಹೋಗ್ತಿದ್ದೀವಿ. ರೋಡಲ್ಲಿ ಟೋಲ್ ಹೊಸ ರೋಡ್ ಹೇಳು. Nice road, nice road, nice road, nice road.
ಬೆಟ್ಟ. ಬೆಟ್ಟ.
ಅವ್ನು ಬೆಳಿಗ್ಗೆ ಯಾರೋ ಒಬ್ನು ಹೇಳ್ತಾ ಇದ್ದನಲ್ಲ ಯೂಟ್ಯೂಬಲ್ಲಿ, ಹುಡಿಯ ಒಬ್ನು, ONA 1 ಅಂದರೆ 2 ಅಂತ, 1 ಚಪ್ರ ಅಂದರೆ 2 ಅಂತ ನಾನು.
ಹಂಗೆ ಇವನು.
ಆಮೇಲೆ ನೈಸ್ ರೋಡ್ ಅಂದರೆ ಬೆಟ್ಟಮ್ ಅಂತ. ಫೈನಲ್ ಆಗಿ ನಾವು ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ವೇ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಯಾರು ಅಷ್ಟೇ 100ನ ಯಾರು ಕ್ರಾಸ್ ಮಾಡಬೇಡಿ ಮೈಸೂರು ಹೈವೇ ಒಳಗಡೆ. ಕ್ರಾಸ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ನಿಮ್ಮ ಗಾಡಿ ಮೇಲೆ 1000 ರೂಪಾಯಿ ಫೈನ್ ಬೀಳುತ್ತೆ because of the speed limit. So ಯಾರು ಇರಲ್ಲ, ಆದರೆ ಕ್ಯಾಮ್ರಾಗಳಿಂದಾನೇ ಕಟ್ಟಾಗುತ್ತೆ. ಹುಷಾರಾಗಿ ಹೋಗಿ, ರೋಡ್ ಚೆನ್ನಾಗಿದೆ ಅಂತ ಆರಾಮಾಗಿ ಹೋಗಿ, ಸೇಫ್ ಡ್ರೈವ್. ಸೊ ಈಗ ಸೆಕೆಂಡ್ ಶಿಫ್ಟು, ಅಮ್ಮ ಮುಂದೆ ಬಂದಿದ್ದಾರೆ, ನಮ್ಮ ವೈಫ್ ಹೋಗಿ ಹಿಂದೆ ಮಲ್ಕೊಂಡಿದ್ದಾರೆ. ಮಗನೇ, ಇನ್ನ ಬೆಟ್ಟಮ್ಮ ಬಂದಿಲ್ಲ, ಮಲ್ಕೋ, ಜಿಜಿ ಮಾಡು, ಜಿಜಿ ಮಾಡಮ್ಮ.
ಕಾಣಿಸ್ತಿಲ್ಲ.
ಎಲ್ಲಿ ಹೋಗ್ತಿದ್ದೆ ಅಂತ ಇವಾಗ ಗೊತ್ತಾಯ್ತಾ ಮಮ್ಮಿ?
ಗೊತ್ತಾಗೋಯ್ತು.
ಎಲ್ಲಿ?
ಈಗ ನೀವು ಮೈಸೂರು ಬಿಟ್ರೆ ಇನ್ನೆಲ್ಲಿಗೆ ಹಂಗೆ ಕರ್ಕೊಂಡು ಹೋಗ್ತೀಯ? ನಮ್ಮಮ್ಮ, ನಿಮ್ಮಮ್ಮ, ಎಲ್ಲರಮ್ಮ ಒಂದು.
ಉಸಿರೇ ನನ್ನುಸಿರೇ ನೀನಮ್ಮ, ಉಸಿರೇ ಉಸಿರೇ.
ನನ್ನ ವೈಫ್ ಮಲ್ಕೊಂಡ್ಬಿಟ್ಟಿದ್ದಾರೆ. Mummy, finally reached Mysuru. ಓ, ಮೈಸೂರೆಲ್ಲ ಫುಲ್ ಹೆವಿ ಮಳೆ ಹೊಡೆದಿದ್ದಂಗಿದೆ. ನಮ್ಮ ಬೆಂಗಳೂರಲ್ಲಿ ಇಲ್ಲಪ್ಪ ಮಳೆ. ನಾನು ಮೈಸೂರು ರೂಟ್ ಎಳ್ದಿದ ತಕ್ಷಣ ಮನೇಲಿರೋ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಮೈಸೂರಿಗೆ ಬಂದರೆ ನಾನು ಎಲ್ಲಿ ಬರ್ತೀನಿ ಅಂತ. ಸೊ ಆಲ್ರೆಡಿ ಅಮ್ಮಗೂ ಗೊತ್ತಾಗ್ಬಿಟ್ಟಿದೆ. ಮಮ್ಮಿ ಎಲ್ಲಮ್ಮ ಬಂದು ಹೋಗ್ತಾರೆ ನಾವು
ಆವಾಗ್ಲೇ ಗೊತ್ತಾಯ್ತು ಮೈಸೂರು.
ಮೈಸೂರು ಚಾಮುಂಡಿ ಬೆಟ್ಟಕ್ಕಂತ. ನನ್ನ ಮಗನಿಗೆ ಆಗ್ಲೇ ಗೊತ್ತಾಯ್ತು, ಬೆಟ್ಟ ಓಮ್ ಬೆಟ್ಟ ಓಮ್ ಅಂತಿದ್ದ. ಸೊ
ನೀನು ಊಟ ಮಾಡ್ದಿರ ಬರ್ತೀನಿ ಅಂದಾಗೆ ಗೊತ್ತಾಯ್ತು.
ಹೆಂಗಂದ್ರೆ ಮೈಸೂರು ಹೆಂಗಂದ್ರೆ ನನಗೆ ಒಂಥರ ತವರೂರ್ ಥರ. ನೆನ್ಸ್ಕೊಂಡ್ರೆ ಮೈಸೂರಿಗೆ ಬಂದ್ಬಿಡ್ತೀನಿ ಸುಮ್ಮನೆ. ನೆಕ್ಸ್ಟ್ ನಮ್ಮ ಮನೆಯಿಂದ ಪಕ್ಕದ ಮನೆಗೆ ಹೊರ್ಟು ಬಂದಂಗೆ ನಾನು ಮೈಸೂರಿಗೆ. ನೆನ್ಸ್ಕೊಂಡ್ರೆ ಬೈಕಲ್ಲಿ ಕಾರಲ್ಲಿ ಹೆಂಗಾದರೂ ಆಗಲಿ ಬಂತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಸೊ ಅದೇ ರೀತಿನೇ 12 ಗಂಟೆಗೆ ಬಿಟ್ವಿ, 2 ಗಂಟೆಗೆ ಮೈಸೂರಲ್ಲಿದ್ದೀವಿ. ದರ್ಶನ ಮಾಡಿಕೊಂಡು ತಾಯಿ ದರ್ಶನ ಮತ್ತು ಬ್ಯಾಂಗ್ಳೂರು ರಿಟರ್ನು ಹೋಗೋಣ ಅಂತ ನನ್ನ ತಲೆಯಲ್ಲಿರೋದು. ಗೊತ್ತಿಲ್ಲ ಏನಾಗುತ್ತೆ ಅಂತ, ನೋಡೋಣ ಮುಂದಕ್ಕೆ. ನಿಮಗೆ ಚಾಮುಂಡಿ ಬೆಟ್ಟ ಅಂದರೆ ಎಷ್ಟು ಇಷ್ಟ?
ನಮ್ಮಮ್ಮ ಎಷ್ಟು ಇಷ್ಟನೋ ನೀನು ಎಷ್ಟು ಇಷ್ಟನೋ ಅಷ್ಟಿಷ್ಟ.
ಚಾಮುಂಡಿ ಬೆಟ್ಟ ಹತ್ತಾ ಇದ್ದೀವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಚಾಮುಂಡಿ ತಾಯಿ ದರ್ಶನ ಮಾಡ್ತೀವಿ.
ತಾಯಿ ಚಾಮುಂಡೇಶ್ವರಿ ಕಾಪಾಡಮ್ಮ.
ಸ್ವಲ್ಪ ಮೆರವಣಿಗೆಯಲ್ಲೇ family.
ಅಮ್ಮ, ಫೈನಲಿ ಚಾಮುಂಡಿ ಬೆಟ್ಟ. ತೇಜು, ಫೈನಲಿ. ಒಂದು ಒಳ್ಳೆ ಸೂಚನೆ ಅಸ್ತು ಎನ್ನಿ ಸುಮ್ಮನೆ. ಜೈ ಚಾಮುಂಡೇಶ್ವರಿ. ಅನ್ಎಕ್ಸ್ಪೆಕ್ಟೆಡ್ ಸಡನ್ ಆಗಿ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಬಂದೆ. ದೇವಸ್ಥಾನ ಕ್ಲೋಸ್ ಆಗಿದೆ. 3:30ಗೆ ದೇವಸ್ಥಾನ ಓಪನ್ ಆಗುತ್ತೆ. ಸೊ 3:30ವರೆಗೂ ಇಲ್ಲೇ ಓಡಾಡ್ಕೊಂಡು ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳಿ ನೀವೆಲ್ಲ. ಸೊ 3:30ಗೂ ನಿಮ್ಮ ಟೈಮು. ಸೊ ನಮ್ಮ ಕಾರ್ನ ಅಲ್ಲಿ ಪಾರ್ಕ್ ಮಾಡಿದೀವಿ. ನನ್ನ ಮಗ ಮಲ್ಕೊಂಡಿದ್ದಾನೆ. ಏನ್ ಅನಿಸ್ತು ಸಡನ್ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದಕ್ಕೆ? ಖುಷಿ ಖುಷಿ. ತಿನ್ನಿಸ್ತಾವ್ರೆ, ನಮ್ಮ ಅಮ್ಮ ಕೋತಿಗೆ ನೀರು ಕುಡಿಸ್ತಾವ್ರೆ. ತಿನ್ಸೆ,
ಆ ಮಾಡ್ ನುಂಗು.
ಜಲ್ದಿ ತಿನ್ನು, ಜಲ್ದಿ ತಿನ್ನು ಮಗನೇ.
ಅಲ್ಲೋಡ ಅಲ್ಲಿ ಜೀಯ ಕುಡಿತಾ ಇದ್ದೀನಿ.
ಇಲ್ಲ ಮಗನೇ, ಚಾಮುಂಡಿ ತಾಯಿ ದರ್ಶನ ಹೆಂಗೋಯ್ತಮ್ಮ?
ಚೆನ್ನಾಗೈತ ದರ್ಶನ?
ಹೆಂಗಿತ್ತು ದರ್ಶನ?
ನೋಡ್ದ ಚಾಮಿನ? ನೋಡ್ದಾ?
ತಾಯಿ ದರ್ಶನ ಮುಗಿಸ್ಕೊಂಡು ತಾಯಿ ಚಾಮುಂಡೇಶ್ವರಿ ದರ್ಶನ ತುಂಬಾ ಚೆನ್ನಾಗಾಯ್ತು. ಎಲ್ಲರೂ ಖುಷಿ ಆಯ್ತಾ?
ಫುಲ್ ಖುಷಿ.
ಸೂಪರ್ ಆಗಿ ಆಯ್ತು ದರ್ಶನ, ತುಂಬಾ ಆನಂದ ಆಯ್ತು.
ಹೆಂಗಾಯ್ತು ದರ್ಶನ ಮಗನೇ? ಹೆಂಗಿತ್ತು ಮಗನೇ?
ಅಲ್ಲಡಲ್ಲಿ ಅಂತೇಳು.
ಮಗನೇ ಹೆಂಗಿತ್ತು? ಸೂಪರ್. ನಾ ಎಲ್ಲರ ಜೊತೆ ಎಲ್ಲ ನಮ್ಗೆ ಎಲ್ಲರಿಗಿಂತ ಜಾಸ್ತಿ ನನ್ನ ಮಗನೇ ಎಂಜಾಯ್ ಮಾಡಿದ್ದಾನೆ ಫುಲ್ಲು ಟ್ರಿಪ್ಪಲ್ಲಿ. ಸೊ ಅನ್ಎಕ್ಸ್ಪೆಕ್ಟೆಡ್ ಪ್ಲಾನ್ ಮಾಡಿ ಹೋಗೋದಕ್ಕಿಂತ ಅನ್ಎಕ್ಸ್ಪೆಕ್ಟೆಡಾಗಿ ಹೋಗೋದೇ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಸಹ ಚಾಮುಂಡಿ ತಾಯಿ ದರ್ಶನ ಮಾಡೋದಕ್ಕೆ ಬನ್ನಿ. ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳನ್ನ ಕೋರ್ಕೊಳ್ಳಿ. ಸೊ ನಿಮಗೂ ಸಹ ಒಳ್ಳೇದಾಗುತ್ತೆ. ಅದಕ್ಕೆ ನಾನು ನೆನೆಸ್ಕೊಂಡೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಬಂದ್ಬಿಡ್ತೀನಿ. ಸೊ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನು ಮಗನೇ ಅದು? ಆ ಹೇಳಿ, ಹೆಂಗಿದೆ? ಚೆನ್ನಾಗಿದೆ.